Prajapita Brahmakumaris ಈಶ್ವರೀಯ ವಿಶ್ವವಿದ್ಯಾಲಯದ ಒಂದು ಆಧ್ಯಾತ್ಮಿಕ ಶಕ್ತಿ ವಿಶ್ವ ಸೇವೆಯಲ್ಲಿ ಈ ಸಂಸ್ಥೆಯ ರಾಯಭಾರಿಯಾಗಿ ಶಿವ ಸಂದೇಶವನ್ನು ಜಗತ್ತಿಗೆ ತಲುಪಿಸುವಂತಹ ನಮ್ಮೆಲ್ಲರ ಪ್ರೀತಿಯ ಲಕ್ಷಾಂತರ ಸಹೋದರ ಸಹೋದರಿಯರ ಮನಸ್ಸಲ್ಲಿ ನೆಲೆಸಿರುವಂತಹ ಒಂದು ಆಧ್ಯಾತ್ಮಿಕ ಚಿಂತಕರು, ವಾಗ್ಮಿಗಳಾದಂತಹ ರಾಜಯೋಗಿನಿ ಬ್ರಹ್ಮಕುಮಾರಿ ಶಿವಾನಿ ದೀದಿಯವರು ಶಿವನ ವಾಣಿಯನ್ನ ಜಗತ್ತಿಗೆ ಕೊಡುವಂತಹ ಶಿವಾನಿಯವರ ಒಂದು ದಿವ್ಯ ಆಗಮನ ಇದೆ. ಮಾರ್ಚ್ ಒಂದನೇ ತಾರೀಕು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡುವರೆವರೆಗೂ ಅವರ ಒಂದು ವಿಶೇಷ ಸಂದೇಶದ ಕಾರ್ಯಕ್ರಮ ಇದೆ. ಅವರು ಇಪ್ಪತ್ತೆಂಟನೇ ತಾರೀಕು ರಾತ್ರಿ Chikkamagaluru ನಗರದಲ್ಲಿ ಬಂದು ಬ್ರಹ್ಮಕುಮಾರಿ ಈಶ್ವರಿಯ ವಿದ್ಯಾಲಯದ ಕೇಂದ್ರವಾದಂತಹ ಆನಂದ ಸರೋವರದಲ್ಲಿ ವಾಸ್ತವ್ಯವನ್ನು ಹೂಡ್ತಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆ ಪ್ರತಿದಿನ ಈ ರಾಜಯೋಗವನ್ನು ಅಭ್ಯಾಸ ಮಾಡುವಂತಹ ಸಹೋದರ ಸಹೋದರಿಯರಿಗೆ ಮುರುಳಿ ಕ್ಲಾಸನ್ನು ಹೇಳ್ತಾರೆ. ಆನಂತರ ಕಾರ್ಯಕ್ರಮ ಇದೆ. ನಾನು ನಮ್ಮ ಜಿಲ್ಲೆಯ ಎಲ್ಲ ಸಹೋದರ ಸಹೋದರಿಯರಿಗೂ, ಎಲ್ಲ ವರ್ಗದವರಿಗೂ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಇದು ನಮ್ಮೆಲ್ಲರ ಒಂದು ವಿಶೇಷ ಭಾಗ್ಯ. ಇದು ಎಷ್ಟೋ ವರ್ಷಗಳಿಂದ ಅವರಿಗೆ ಒಂದು ನಿಮಂತ್ರಣ ಕೊಟ್ಟು ಅವರ ಅನುಮತಿಗೋಸ್ಕರ ಕಾಯ್ತಾರೆ. ನಿಮಂತ್ರಣವನ್ನು ಸ್ವೀಕಾರ ಮಾಡಿ ಅವರು ನಮ್ಮ ಜಿಲ್ಲೆಗೆ ಬರ್ತಾ ಇರುವಂಥದ್ದು ನಮ್ಮ ಜಿಲ್ಲೆಯ ಎಲ್ಲರ ಒಂದು ಭಾಗ್ಯ ಇದು. ಆ ದಿನ ಮಕ್ಕಳು, ಯುವಕರು, ಮುದುಕರು ಎಲ್ಲ ವರ್ಗದವರಿಗೂ ಅವಕಾಶ ಇದೆ. ಸಮಯಕ್ಕೆ ಸರಿಯಾಗಿ ಆರಂಭ ಆಗುತ್ತೆ, ಸಮಯಕ್ಕೆ ಸರಿಯಾಗಿ ಮುಕ್ತಾಯ ಆಗುತ್ತೆ. ರಜೆ ಇದ್ದರೆ ಒಳ್ಳೆಯದು, ಇದರ ಸದುಪಯೋಗ ಮಾಡ್ಕೊಳ್ಳಿ. ನಿಮಗೆ ರಜೆ ಇಲ್ಲದೇ ಇದ್ದರೆ ರಜೆ ಹಾಕಿ ಆದರೂ ನಿಮಗೆ ಸಿಕ್ಕಿರುವಂತಹ ಈ ಒಂದು ಅವಕಾಶವನ್ನು ಸದುಪಯೋಗ ಮಾಡ್ಕೊಳ್ಳಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ Chikkamagaluru ನಗರದಲ್ಲಿ ಈ ಸಂಸ್ಥೆ ಆರಂಭ ಆಗಿ ಐವತ್ತು ವರ್ಷಗಳಾಗಿದೆ. ಈ ಐವತ್ತನೇ ವರ್ಷದ ಒಂದು ಸುವರ್ಣ ಮಹೋತ್ಸವದ ಒಂದು ಪರಮಾತ್ಮನ ಕೊಡುಗೆ ಈ ಕಾರ್ಯಕ್ರಮ. ಇದು ತಮ್ಮೆಲ್ಲರಿಗೂ ಲಾಭದಾಯಕವಾದಂಥದ್ದು. ತಾವೆಲ್ಲರೂ ಬಂದು ಇದರ ಲಾಭ ಪಡ್ಕೊಳ್ಬೇಕಂತ ಹೇಳಿ ಸವಿನಯವಾಗಿ ತಮ್ಮೆಲ್ಲರಲ್ಲಿ ಆತ್ಮೀಯವಾಗಿ ವಿನಂತಿಸ್ಕೊಳ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.
Isiri Today, voice of democracy.